ಏಯ್
ಅಜ್ಜಾರು.
ಅವ್ವಲ್ಲಕ್ಕೆ ಅಪ್ಪ.
ಹಾ
ಯಾವ ರಾಯಬಾಗ ಪಟ್ಟಣದ
ಹಾ
ಒಂದ ಈ ಕಾರ್ಯಕ್ಕೆ ಒಂದ ಕಾರ್ಯಕರ್ತನಾಗಿರುವಂತ ಯವನನ ತಂದೆ
ಯಾರ್ಯವ ನಮ್ಮ ತಂದೆ
ಆ ಶಿವಸಿದ್ಧ ಬೀರಣ್ಣ ದೇವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನ ಅರ್ಪಿಸುತ್ತಾ
ಅರ್ಪಿಸುತ್ತಾ ಅರ್ಪಿಸುತ್ತಾ ಏನಾಯ್ತವ ಮಾತಾ
ಪರಸು ಒಂದ ಬೀರದೇವರ ಜಾತ್ರೆನ ಹಮ್ಮಿಕೊಂಡು ನಮ್ಮ ಗ್ರಾಮದ ಹಿರಿಯರೆಲ್ಲರೂ ಕೂಡಿಕೊಂಡು ಮೇಲಾಗಿ ಒಂದ ಕುರಿಗಾರ ಸಮಾಜದವರ ಅಣ್ಣಂದಿರೆಲ್ಲರೂ ಕೂಡಿಕೊಂಡು ಬಹಳ ವಿಚಾರ ಮಾಡಿ ಒಂದು ಜಾತ್ರೆನ ಹಮ್ಮಿಕೊಂಡು ಇವತ್ತು ರಾತ್ರಿ ಹಿಂಗೆ ಕಳೆದು ಹೋಗಬಾರ್ದ ತಿಳ್ಕೊಂಡ
ಹಮ್ಮಿಕೊಂಡು ಏನು ಮಾಡ್ಯಾರವ ಇಲ್ಲಿ? ಆಹಾ ಹಮ್ಮಿಕೊಂಡು ಯಾನೇನ ಮಾಡ್ಯಾರವ ಇಲ್ಲಿ?
ಇಲ್ಲಿ ಎರಡು ಡೊಳ್ಳಿನ ಮ್ಯಾಳಗಳನ್ನ ತಮ್ಮ ಊರಿಗೆ ಬರ್ಮಾಡಿಕೊಂಡಾರ.
ಹೌದು ಹೌದವ ಹೌದು.
ಮ್ಯಾಳಗಳು ಯಾವ್ಯಾವು, ಎಷ್ಟು ಗಂಟೆಗೆ ಬಂದಾವು, ಹೆಂಗ್ ಆಡ್ಲಕತ್ತಾವು
ಯಾನೇನ ಮಾತಾಡ್ಲಕತ್ಯಾವು?
ಹೇಳುದದ.
ಹಾ
ಆ ಇಲ್ಲಿ ತನ್ನ ಸೇವಾ ಸಲ್ಲಿಸಿ ಹೋಗಿರುವಂತ ಮೇಳೆವದು ಅಫ್ಜಲ್ಪುರ್ ತಾಲೂಕಿನ ಕಲಬುರಗಿ ಜಿಲ್ಲೆಯ
ಯಾವದ್ರಿ ಯಾವದು? ಸುಕ್ಷೇತ್ರ ಕರ್ಜಿಗಿ ಗ್ರಾಮದವರು.
ಯಾವೂರು? ಕರಜಗಿ ಗ್ರಾಮದ ಒಂದು ನಮ್ಮ ಪ್ರಕಾಶನ ಮೇಳಿನವರು.
ಹೌದು ಹೌದವ ಹೌದು.
ಇನ್ನ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ
ಪಾವನ ಕ್ಷೇತ್ರ, ಪವಾಡ ಕ್ಷೇತ್ರ
ಸುಕ್ಷೇತ್ರ ಹಡಲಗೇರಿ ಗ್ರಾಮದ ಯೋಗಿನಾದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮ ಸಂಘ.
ಹಿಂಗ ಎರಡು ಮ್ಯಾಳಗಳನ್ನ ಬಹಳ ವಿಚಾರ ಮಾಡಿ ಕೂಡ್ಸಿರಿನ ಆತ್ಮೀಯ ಬಂಧುಗಳೇ.
ಬಂಧುಗಳೇ, ಏನಾಯ್ತವ?
ಪರಸು ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ
ಏನಾಗತ್ತವ
ಲೋಪದೋಷಗಳು ಆಗ್ತಾವ.
ಅವು? ಯಾಕಕ್ಕವಂತ ನನ್ನ ಪುಕಟ ಬಂದಿರವ ಇಲ್ಲಿ? ಹಾ, ನಿಮ್ಮ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ, ಅವ್ರು ರೊಕ್ಕ ಕೊಟ್ಟಾರ, ನಮ್ಗೆ ಹಂಗ ಹೆಚ್ಚಿಲ್ಲ.
ರೊಕ್ಕ ಕೊಟ್ಟಿದ್ದು ಕರೆ ಅದ,
ತಪ್ಪ ಯಾಕಕ್ಕಾವು?
ನಿಂದೇನು ವಾದದ?
ಹಾ,
ಅಂದಾಟ ರೊಕ್ಕ ತಗೊಂಡಿರ ತಪ್ಪು ಯಾಕಕ್ಕವು?
ಯಾಕಕ್ಕವು?
ನೀ ತಪ್ಪು ತಿಳ್ಕೊಳಕತ್ತಿದಿ ಪರ್ಸು.
ಏನ್ರಿ ಅದು? ಹಾ,
ಅವ್ರ ರೊಕ್ಕ ನನಗೆ ಅಟ್ಟೆ ಕೊಟ್ಟಾರನು?
ಮುಂದೆ ಹಾಡ್ಯಾರ ಹಣಕ್ಕೆ ಬಡ್ದಾರವ ಅವರು, ನಮಗೇನು ಕೊಟ್ಟಿಲ್ಲ.
ನಿನ್ ನಿನಗೆ ಕೊಟ್ಟಿಲ್ಲ, ಕರೆಕ್ಟ್ ಅದ.
ಇಲ್ಲ. ಹಾ,
ಇವತ್ತು ಬೆಳತನ ಬೀರಣ್ಣ ದೇವರ ಗುಡಿ ಮುಂದೆ ಕಾರ್ಯಕ್ರಮ ಮಾಡೋದದ.
ಮಾಡುದದ.
ಆ ಒತ್ತು ಒಂಡ ಮಂಗಲ ಆಗಿಂದ ನಾ ಪೇಮೆಂಟ್ ಇಸ್ಕೊಂಡು ನಾ ಮನೆಗೆ ಹೋಗ್ತೀನಿ,
ಹ್ಞೂ, ಏ ಹೋಗ್ತಿರವ ಒಳೆ ಹೊಕ್ಕಿರಿ,
ನೀನು ಮಾಲಿಂಗ್ಪುರ್ ಬಸ್ ಸ್ಟ್ಯಾಂಡ್ ಇಳಿಸ್ತೀನಿ.
ಏ ಒಳೆ ಇಳಿಸ್ತೀರವ ನಾನು ಹೋಯ್ದು.
ಒಟ್ಟ ಬೆಳತನ ಆಡಿದ ಪಗಾರ ಕೊಡು ಯಾಕಂತ ನೀ ಒಟ್ಟ ಪೇಮೆಂಟ್ ರೊಕ್ಕ ಬೇಡುವುದಿಲ್ಲ, ಸುಮ್ಮ ಮನೆಗೆ ಹೋಗುದು.
ಹಂಗೆ ಹಂಗಾಗತ್ತ ಕಾಶ ಮನ್ಯಾ ನಾನು ಹ್ಯಾಂತಿರ ಸುಮ್ ಕೂತಾಳ ನಮ್ಮಳ್ಳ.
ಆ ನೋಡ್ರಿ, ಅಲ್ಲ ತನಗಂದುಗಳನ್ನು ರೊಕ್ಕ ಬೇಕು ಈ ಕಡೆ
ಹ್ಞೂ ಹೌದವ್ವ, ನಿಮ್ಗೆ ನಡೀತೈತಿ ಬಿಡಿವ, ಸಾವುಕಾರ ಅದರಿ.
ಹಂಗಲ್ಲ, ಅದು ಯಾರೇ ಇರಲಕ್ಕ ಅದು ಒಂದು ಒಟ್ಟಿಗೆ ಮಾಡೋದದ,
ಹಾ ಹೌದವ್ವ, ಮಾಡುದದ.
ಹೌದಿಲ್ಲ?
ಹೌದ್
ಆ ನಿನಗಣ್ಣನ ಬರೇ ತಪ್ಪು ಹಾಕವ್, ನಮಗ್ ತಪ್ಪು ಯಾಕಕ್ಕ ಅಂತ ಕೇಳ್ತಿದಿ ಪರ್ಸು.
ಹೌದ್ ಹೌದು. ಹಾ,
ಇವತ್ತು ಎಡ್ಡು ಮ್ಯಾಲಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪು ಅನ್ನೋದ ಬಾಜು ಒತ್ತಿ ಒಪ್ಪನ ಸ್ವೀಕಾರ ಮಾಡಿ ಒತ್ತು ತನ ಕಾರ್ಯಕ್ರಮ ಕೇಳಿ
ಆದ್ರೂ ಕೂಡ ಮಾಡಿ ಮಾಡಿ ಮತ್ತೆ ನಮ್ಮ ಹೊತ್ತ ಮೇಲೆ ಮುಂದಿನ ಕಾರ್ಯಕ್ರಮಕ್ಕ
ಆ ಮುಂದಿನ ಕಾರ್ಯಕ್ರಮಕ್ಕೆ ತುಂಬರಿಂದ ಆಶೀರ್ವಾದ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಕಟ್ಟು ಕಳಿಸ್ತಾರ ತಿಳ್ಕೊಂಡ
ಕೂಡಿದಂತ ಎಲ್ಲ ನನ್ನ ದ್ವಯದಲ್ಲಿ ಓಕೆ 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 ಮಾತಾ.
ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ ಈಗ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬೇಸರಗುವಂತ ವಿಶೇಷ ಇಲ್ಲ.
ಇಲ್ಲವ ಇಲ್ಲ.
ಪರ್ಸು ಆ ನಮ್ಮ ರಾಯಬಾಗ ಪಟ್ಟಣದೊಳಗ
ಹಾ, ರಾಯಬಾಗ ಪಟ್ಟಣದೊಳಗ
ಬೀರಣ್ಣ ದೇವರ ಗುಡಿ ಒಳಗ ಬೀರಣ್ಣ ದೇವರ ಪೌಳಿ ಒಳಗ ಆ ಸಭಾ ನೋಡೋಣ ಒಂದು ಮಾತು ನೆನಪಿಗೆ ಬರ್ತದ.
ಆಹಾ ಯಾ ನೆನಪಿಗೆ ಬರ್ತದೆವ ಮಾತ?
ಆ ಈಗಾಗಲೇ ಎಲ್ಲಾರು ಮಾತು ಹೇಳಿದ್ರು.
ಹಾ,
ನಮ್ಮ ಪ್ರಕಾಶ್ ಸರ್ ಹೇಳಿ ಹೋಗಿದಾರ, ನಮ್ಮ ಹನುಮಂತ್ ಸರ್ ಹೇಳಿದಾರ.
ಹೇಳ್ಯಾರವ ಹೇಳ್ಯಾರು.
ಆ ಒಂದು ಮಾತು ದೈವ ನೋಡೋಣ ಒಂದು ಮಾತು ನೆನಪಾಗ್ತದ.
ಯಾನ್ರವ ಅದು ಮಾತ?
ದೇವಲೋಕದೊಳಗ ಇಂದ್ರ ಸಭಾ ಆಗ ಕೂತಿತ್ತು.
ಹಾ,
ದೇವಲೋಕದೊಳಗ
ಇಂದ್ರ ಸಭಾ.
ಇಂದ್ರ ಸಭಾ ಹೆಂಗ ಕೂತಿತ್ತು ನೋಡು.
ಹೌದು
ಬೀರಣ್ಣ ದೇವರ ಗುಡಿ ಮುಂದೆ ದೈವ ಅಷ್ಟು ಚಂದ ಕೂಡ್ಯದ ಅಂತ ಹೇಳುದ ಇವತ್ತ.
ಹೌದು ಹೌದವ ಹೌದು.
ಅಷ್ಟು ಚಂದ ಇವತ್ತು ಬಹಳ ದಂಗಲ ಮಾಡ್ದಲ್ಲಂಗ.
ಬಹಳ ಶಾಂತ ರೀತಿಯಿಂದ.
ಆ ನೀವು ಎಷ್ಟೊತ್ತನ ಕುಂದಿರ್ತಿರೋ ಗೊತ್ತಿಲ್ಲ, ಏನ ಇನ್ನೊಂದ್ ಸಂದಿಗೆ ಮಕ್ಕೋತಿರೋ ಗೊತ್ತಿಲ್ಲ.
ಹಾ, ಇಲ್ಲವ ಇಲ್ಲ.
ಆದ್ರೆ ಈಗ ಬಹಳ ಶಾಂತ ರೀತಿಯಿಂದ ಆ ಕೊತ್ತ ಒಂದು ಡೊಳ್ಳಿನ ಪದ ಆಲನೆ ಮಾಡ್ಲಕತ್ತೀರಿ.
ಕುತ್ತೀರಿ ಮಾಡ್ಲಕತ್ತಾರವ.
ಇರ್ಲಿ ಇಲ್ಲಿ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇರ್ಲಿ. ಇಲ್ಲವ ಇಲ್ಲ.
ಆ ಈಗಾಗಲೇ ಒಂದ ನಮ್ಮ ಕಮಿಟಿಯ ಒಂದ ನಿರ್ಣಾಯಕರಾಗಿ ಆ ನಮ್ಮೆದುರಿಗೆ ಕುಂತಿರ್ತಾರ.
ಹಾ, ಹೌದು ಹೌದು.
ಆ ನಮ್ಮ ಅಳಗವಾಡಿ ಹನುಮಂತ ಸರಿಗಾದ್ರೂ ಕೂಡ ಹಡಲಗೇರಿ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತಾ,
ಹೇಳುತ್ತಾ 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 ಹ್ಞೂ
ಆ ಯಾಕಂದ್ರ ಎಲ್ಲಾರನು ಮರಿಬೋದು ಕರೆ, ಆ ಒಂದ ನಿರ್ಣಾಯಕರಾಗಿ ಬಂದಿರ್ತೀರಪ್ಪ ಅವ್ರನ್ನ ಮರಿಬಾರ್ದು.
ಹೌದು. ಗುರುಜಿ ಅವ್ರನ್ನ ಮರಿಬಾರ್ದು.
ಆ ಒಂದು ನಿರ್ಣಾಯಕರಾಗಿ ಆ ಎಡ್ಡು ಮ್ಯಾಳಿಗೆ ಒಂದ ಗುರುಗಳ ಒಂದು ಸ್ಥಾನದಲ್ಲಿ ಬಂದು ನಿಂತಾರ.
ಹಾ, ಹೌದು ಹೌದು
ಆ ಎಡ್ಡು ಮ್ಯಾಳಿಗೆ ರೂಲ್ಸ್ ಹಾಕಿ ಕೊಟ್ಟಿದಾರ.
ಹೌದು.
ಇಲ್ಲಿ ಬಹಳ ಟೈಮ್ ಪಾಸ್ ಮಾಡಿ ಹೋಗುವಂತ ವೇಳೆ ಬೇಡ.
ಇಲ್ಲವ ಇಲ್ಲ.
ಈಗಾಗಲೇ ಬಹಳ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ನಡ್ದಾವ ನಡ್ದಾವು.
ವಿಷಯಗಳನ್ನು ಎಲ್ಲರಿಗೆ ಗೊತ್ತದ.
ಆಹಾ,
ಏನ್ ವಿಷಯ ನಡೆದಾವು?
ಬೆಂಕಿ ಹಚ್ಚೋದು ಬೆಂಕಿ ಹಚ್ಕೋದು. ಹ್ಮ್,
ಆ ಇವು ಎರಡು ವಿಷಯ ನಡೆದಾವು.
ನಡ್ದಾವ ನಡ್ದಾವ.
ಆ ಈಗಾಗಲೇ ನಮ್ಮ ಸರ್ ಇಟ್ಟಿರ ತಕ್ಷಣ ಆ ಸರ್ಜೋಡಿ ಕಲಾವಿದರು ಒಂದು ಹಿಡ್ಕೊಂಡ ಹಡಲಗೇರಿ ಮ್ಯಾಳಿಗೆ ಒಂದು ಬಿಡ್ರಿ ಅನ್ನೋಣ.
ಹಾ, ನಮಗೊಂದು ಬಿಟ್ಟಾರವ. ಹಾ,
ಆ ನಮ್ಮ ಸರ್ಜೋಡಿ ಕಲಾವಿದರು ವಿಷಯ ಯಾವಾಗ ಹಿಡ್ಕೊಂಡ್ರು?
ಹೌದು. ಅವರು ಬೆಂಕಿ ಹಚ್ಕೋದ್ ಹಿಡ್ಕೊಂಡಾರವ. ವಾ,
ಹಚ್ಚೋದ್ರಿ
ಎಲ್ಲಿದೆ ಕಾಕ? ನಿಮ್ಮ ಎಲ್ಲದ ಬಿಡಪ್ಪ ಹಚ್ಚಾಕ.
ಒಟ್ಟ ಅವ್ರೇನ್ ತಿಳ್ಕೊಂಡಾರ, ಯಾವಾಗ ಬೆಂಕಿ ಹಚ್ತಾರ ಯಾವಾಗ ಕಾಸ್ಕೊಂಡೇವು ಅಂತಾರ ಅವರು.
ಹಾ ಆ ಅಲ್ಲಿದು ಪಾಯಿಂಟ್.
ಇಲ್ಲಿ ಪಾಯಿಂಟ್ ಅದ.
ಹಾ,
ಆ ಹಚ್ಚಲಾಕ ಬಂದೀವಪ್ಪ ಅಂದ್ ಹಚ್ಚೋದದ,
ಏ ಹಚ್ಚುದದ ಬೆಂಕಿ ಹಚ್ಚುದದ.
ಹೌದಿಲ್ಲ?
ಹಾ
ಆ ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದ್ರು ಬೆಂಕಿ ಹಚ್ಚುದು ಶ್ರೇಷ್ಠ ಅಲ್ಲ,
ಹಾ.
ಹಾ
ಬೆಂಕಿ ಹಚ್ಕೊಂಡವ್ರೆ ಬಹಳ ಶ್ರೇಷ್ಠ ಅದಾರ ಅಂತ ಈಗಾಗಲೇ ಮಾತಾಡಿದಾರ,
ಪ್ರತಿಪಾದನೆ ಮಾಡಿ ಹೋಗ್ಯಾರ.
ಮಾಡಿದಾರ, ಪಾಯ ಹಾಕ್ಯಾರ.
ಹಾ ಹಾಕ್ಯಾರವ ಹಾಕ್ಯಾರ.
ಅವ್ರ ಮುಂದಿನ ಸಂದಿನೊಳಗ ಯಾವ ಪ್ರಕಾರ ಮಾತಾಡ್ತಾರ ಮಾತಾಡ್ಲಿ.
ಮಾತಾಡ್ಲಿ.
ನಮ್ಮ ಪಾಲಿಗೆ ಏನದ?
ಹೊಟ್ಟೆ ಬೆಂಕಿ ಹಚ್ಚುದೇ ಅದ.
ಬೆಂಕಿ ಹಚ್ಚೋದು ನಮ್ಮ ಪಾಲಿಗೆ ಬಿಟ್ಟಾರ.
ಬಿಟ್ಟಾರವ ಬಿಟ್ಟಾರು.
ಜಗತ್ತದೊಳಗ ಬೆಂಕಿ ಹಚ್ಚಿದವ್ರು ಹೆಂಗ ಶ್ರೇಷ್ಠ ಆಗ್ಯಾರ,
ಹೆಂಗಾಗ್ಯಾರವ ಅವರು?
ಬೆಂಕಿ ಹಚ್ಚಿ ಯಾರ್ಯಾರನ್ನ ಉದ್ಧಾರ ಮಾಡ್ಯಾರ, ಯಾರ್ಯಾರ ಸಂಹಾರ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ.
ನಾ ಒಂದೇ ಮಾತ್ನಾಗ ಯಾಕಪ್ಪ ಅಂದ್ರೆ ವಿಷಯ ಬಹಳ ಬೆಳೆಸ್ಕೊತ ಹೋಗೋದ್ರ ಅರ್ಥ ಇಲ್ಲ.
ಇಲ್ಲವ ಇಲ್ಲ.
ಹೆಂಗ್ ಹೇಳುದದ?
ಹೆಂಗ್ರಿ ಅದು? ಅದು ಫೋನ್ ಹಚ್ಚಿದಾರಿ, ಬೆಂಕಿ ಹಚ್ಚಿದಲ್ಲ ಆ ಕಾಡಿ ಅವ್ರು.
ಕ್ಯಾಲಿ ಆಡ್ಕೊಡೋಣ್ರಿ. ಹಾ.